Hi hello friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಿದ್ದೀನಿ. ಇವತ್ತೇನು ರೆಸಿಪಿ ಮಾಡ್ತಾ ಇದ್ದೀನಿ ಅಂದರೆ, ನಾನು ನಮ್ಮ ಮನೆಯವರಿಗೆ ಡ್ಯೂಟಿ ಟೈಮ್ ಆಗುತ್ತೆ ಅಂತೇಳಿ ಅವ್ರಿಗೆ ದೋಸೆ ಮಾಡ್ಕೊಡೋಣ ಅಂತೇಳಿ, ದಿನಾ ಒಂದೇ ಥರ ಚಟ್ನಿ ಅಂದರೆ ಅವ್ರು ಇಷ್ಟಪಡಲ್ಲ. ಅದಕ್ಕೋಸ್ಕರ ಇವತ್ತು ಮೂಲಂಗಿ ಇತ್ತು ಮನೇಲಿ, ಮೂಲಂಗಿ ಚಟ್ನಿ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಾ ಆಲ್ರೆಡಿ ಎಲ್ಲ ಸಾಮಾನನ್ನು ಜೋಡಿಸಿಟ್ಕೊಂಡಿದ್ದೀನಿ, ಯಾಕಂದ್ರೆ ಟೈಮ್ ಆಗುತ್ತೆ ಅಂತೇಳಿ. ನೋಡಿ, ಮೂಲಂಗಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಹುಣಸೆ ಹಣ್ಣು, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸ್ವಲ್ಪ ಕಾಯಿ, ಜೀರಿಗೆ, ಈ ಒಂದು ಈರುಳ್ಳಿ ಹೆಚ್ಕೊಂಡಿದ್ದೀನಿ. ನೀವು ಟೊಮೊಟೊ ಸೇರಿಸ್ಕೊಡ್ರಿ ಇದರಲ್ಲಿ, ಇಷ್ಟೇ. ಇದ್ರ ಜೊತೆಗೆ ಎಣ್ಣೆ, ಉಪ್ಪು. ಬನ್ನಿ ಈಗ ಮಾಡೋದು ತೋರಿಸ್ತೀನಿ. ಈಗ ಬಾಣಲಿ ಕಾದಿದೆ, ಎಣ್ಣೆ ಹಾಕೊತಾ ಇದ್ದೀನಿ. ಎಲ್ಲ ಎಣ್ಣೆಲಿ ಹುರ್ಕೊಳ್ಳೋದಷ್ಟೇ. ಇವಾಗ ಸ್ವಲ್ಪ ಎಣ್ಣೆ ಮುಂದಿರಲಿ, ಹಂಗಂತೇಳಿ ತುಂಬಾನು ಜಾಸ್ತಿ ಬೇಡ, ಸ್ವಲ್ಪ ಇರಲಿ. ಈಗ ಮೊದಲಿಗೆ ಶುಂಠಿ ಮತ್ತೆ ಬೆಳ್ಳುಳ್ಳಿ ಹಾಕ್ಕೊಂತೀನಿ. ಇಲ್ಲಾಂದ್ರೆ ಫಸ್ಟ್ ಸಾಸಿವೆ ಹಾಕೊಂತೀನಿ. ಸಾಸಿವೆ ಹಾಕಿ ರುಬ್ತೀನಿ ನಾನು. ಒಂಚೂರು ಸಾಸಿವೆ ಹಾಕೊಂತ ಇದ್ದೀನಿ, ಯಾಕಂದ್ರೆ ಆಮೇಲೆ ಒಗ್ಗರಣೆ ಕೊಟ್ಟರು ನಡೆಯುತ್ತೆ, ಕೊಡದೇ ಇದ್ರೂ ನಡೆಯುತ್ತೆ. ಅದಕ್ಕೋಸ್ಕರ ಶುಂಠಿ ಮತ್ತೆ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ ನೋಡಿ. ಶುಂಠಿ ಬೆಳ್ಳುಳ್ಳಿ, ಆಮೇಲೆ ಕರ್ಬೇವು ಹಾಕ್ಕೊಂತೀನಿ. ಇವೆಲ್ಲ ಎಣ್ಣೆಲೇ ಬಾಡಿಸ್ಬೇಕು. ಎಷ್ಟು ನಾವು ಚೆನ್ನಾಗಿ ಬಾಡಿಸ್ತೀವೋ ಅಷ್ಟು ರುಚಿಯಾಗಿ ಬರುತ್ತೆ. ಹಾಗಾಗಿ ಈಗ ಹಸಿ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರಲಿ ಅಂತ ಇದ್ರ ಜೊತೆಗೆ ಜೀರಿಗೆ ಹಾಕೊತಾ ಇದ್ದೀನಿ. ತುಂಬಾ ಸೀದಿಸೋದ್ ಬೇಡ, ಹಂಗೆ ಇದ್ ಮಾಡಕ್ ಬರುತ್ತೆ. ಇದೊಂಚೂರು ಗೋಲ್ಡನ್ ಬ್ರೌನ್ ಆಗ ಈಗ ಈರುಳ್ಳಿ ಹಾಕೊಂತ ಇದ್ದೀನಿ.
ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ಬೇಕು. ಚೆಂದ ಫ್ರೈ ಆದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಫ್ರೈ ಆಗಲಿ, ಹಸಿ ಸ್ಮೆಲ್ ಇರಬಾರ್ದು ಅಷ್ಟೇ. ಯಾವುದೇ ಚಟ್ನಿ ಮಾಡಿ ಹಸಿ ಸ್ಮೆಲ್ ಹಸಿ ಸ್ಮೆಲ್ ಇಲ್ದಂಗಿದ್ರೆ ಚೆನ್ನಾಗಿರುತ್ತೆ. ಇದು ಒಂಚೂರು ಫ್ರೈ ಆಗಲಿ. ಈಗ ಇದ್ರ ಜೊತೆಗೆ ಮೂಲಂಗಿ ಹಾಕೋತೀನಿ, ಯಾಕಂದ್ರೆ ಬೇ ಇದು ಬಾಡ್ಬೇಕಲ್ಲ ಚೆನ್ನಾಗಿ. ಹಾಗಾಗಿ ಇದಕ್ಕೆ ಬೇಕಾದಷ್ಟು ಉಪ್ಪು ಹಾಕೊಂತೀನಿ ಇವಾಗ, ಆಮೇಲೆ ಹಾಕಲ್ಲ ನಾನು, ಹಾಗಾಗಿ ಈಗಲೇ ಹಾಕೊಂತ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ ನೋಡಿ. ತೆಂಗಿನಕಾಯಿ ಹಾಕಿದ್ರು ನಡೆಯುತ್ತೆ, ಇಲ್ಲ ಅಂದ್ರು ಆ ತೆಂಗಿನಕಾಯಿ ಇಲ್ಲ ಅನ್ನೋರು, ಇಲ್ಲ ನಾ ತೆಂಗಿನಕಾಯಿ ಸೇರ್ಸ್ಕೊಳಲ್ಲ ಅಂದ್ರೆ ಇಷ್ಟು ನಡೆಯುತ್ತೆ. ಇದು ಟೇಸ್ಟ್ ಆಗೇ ಇರುತ್ತೆ. ಇದ್ರ ಜೊತೆಗೆ ಈ ಸ್ಟೇಜ್ ಇವೆಲ್ಲ ಚೆನ್ನಾಗಿ ಸ್ವಲ್ಪ ಬಾಡ್ಕೊಂಡ್ಮೇಲೆ ಟೊಮೊಟೊ ಹಣ್ಣು ಸೇರಿಸ್ಕೊಳ್ಳಿ. ಈಗ ಸ್ವಲ್ಪ ಚೆನ್ನಾಗಿ ಬಾಡ್ಲಿ. ಈಗ ನೋಡಿ ಇಷ್ಟು ಬಾಡಿದೆ. ಈ ಸ್ಟೇಜ್ ಬಂದ್ಮೇಲೆ ಇದಕ್ಕೆ ಕಾಯಿ ಹಾಕೊಂತ ಇದ್ದೀನಿ. ಕಾಯಿ ಮತ್ತೆ ಹುಣ್ಸೆಹಣ್ಣು ಹಾಕೊಂತ ಇದ್ದೀನಿ. ಇದ್ರಲ್ಲೇ ಹಾಕೊಂತಿದ್ದೀನಿ ಎಲ್ಲದನ್ನು. ಸ್ವಲ್ಪ ಇನ್ನೊಂದು ಚೂರು ಫ್ರೈ ಮಾಡ್ಕೊಂಡು ಇದನ್ನ ಯಾವುದೇ ಚಟ್ನಿ ಮಾಡಿದ್ರು ಒಂದ್ ಚೂರು ಹುಣ್ಸೆಹಣ್ಣು ಹಾಕಿದ್ರೆ ರುಚಿ ಕೊಡುತ್ತೆ. ಬೇಕಾದವ್ರು ಒಂಚೂರು ಬೆಲ್ಲ ಹಾಕೊಬೋದು. ನಾನು ಯಾವ್ದಕ್ಕೂ ಬೆಲ್ಲ ಹಾಕಲ್ಲ, ನಂಗೆ ಇಷ್ಟ ಆಗಲ್ಲ ಅಂತ ಹೇಳಿ. ಟೇಸ್ಟ್ ಎನ್ಹಾನ್ಸ್ ಮಾಡ್ಕೊಡುತ್ತೆ ಅವು. ಈಗ ಇದಾಗಿದೆ, ಚೆನ್ನಾಗಿ ಬಾಡಿದೆ. ಈಗ ಇದನ್ನ ನಾನು ತಣ್ಣಗಾಗಕ್ ಬಿಡ್ತೀನಿ. ತಣ್ಣಗಾದ್ಮೇಲೆ ಮಿಕ್ಸಿ ಮಾಡೋದು. ಈಗ ಇದಾಗಿದೆ, ಆಫ್ ಮಾಡ್ತೀನಿ. ಚೂರು ತಣ್ಣಗಾಗ್ಲಿ ಇದು. ನೋಡಿ ಫ್ರೆಂಡ್ಸ್, ತಣ್ಣಗಾಗಿದೆ. ಈಗ ಇದನ್ನ ಮಿಕ್ಸಿಗೆ ಹಾಕೊಂತಿದ್ದೀನಿ. ಯಾಕಂದ್ರೆ ನಮ್ಮ ಮನೆಯವ್ರ ಆಫೀಸಿಗೆ ಬೇರೆ ಟೈಮ್ ಆಗ್ಬಿಡುತ್ತು. ಈಗ ಇದನ್ನ ಮಿಕ್ಸಿ ಮಾಡ್ಕೊಂಡ್ ಬಂದ್ಬಿಡ್ತೀನಿ.
ಒಂಚೂರು ನೀರು ಹಾಕ್ಕೊಳ್ರಿ ಅಷ್ಟೇ, ತುಂಬ ಬೇಡ, ಒಂದು ಸ್ವಲ್ಪ. ನೋಡಿ ಫ್ರೆಂಡ್ಸ್, ದೋಸೆನೂ ಒಯ್ತಾ ಇದ್ದೀನಿ. ಆಲ್ರೆಡಿ ಒಂದೆರಡು ಒಯ್ದಿಟ್ಟಿದ್ದೀನಿ, ಅವ್ರಿಗೆ ಟೈಮ್ ಆಗುತ್ತೆ ಅಂತೇಳಿ. ನೋಡಿ ಚಟ್ನಿ ಇವಾಗ ರೆಡಿ ಆಗಿದೆ, ಅವ್ರಿಗೆ ನಾನು ಹಾಕ್ಕೊಡ್ತೀನಿ. ನಾನು ಇವಾಗ ಒಗ್ಗರಣೆ ಹಾಕಲ್ಲ ಅಂತ ಅವಾಗಲೇ ಹೇಳಿದ್ನಲ್ಲ, ಇದಕ್ಕೆ ಒಂದ್ಸಲ ಮಾಡಿ ಇಟ್ಕೊಂಡ್ಬಿಟ್ರೆ ಒಗ್ಗರಣೆ ಹಾಕೋ ಕೆಲಸ ಇರಲ್ಲ, ತುಂಬ ಚೆನ್ನಾಗಿರುತ್ತೆ. ಮಾಮೂಲಿ ಚಟ್ನಿ ಮಾಡೋದಕ್ಕೂ ಈ ಥರ ತರಕಾರಿ, ಈಗ ಮಕ್ಕಳೆಲ್ಲ ತರಕಾರಿ ತಿನ್ನಲ್ಲಲ್ಲ, ಆ ಥರ ಇದ್ದಾಗ ಈ ಥರ ಮಾಡಿಕೊಡಿ. ಸುಮ್ಮನೆ ಗೊತ್ತಿಲ್ಲದ ಸುಮ್ಮನೆ ತಿಂತಾರೆ ಅವರೇನು, ಇದೇ ಚಟ್ನಿ ಅದೇ ಚಟ್ನಿ ಅಂತ ಅವ್ರಿಗೆ ಗೊತ್ತಾಗಲ್ಲ. ಕೊಬ್ಬರಿ ಚಟ್ನಿ ಅನ್ನೋದು ಕೊಡೋದು. ನೋಡಿ ಫ್ರೆಂಡ್ಸ್, ದೋಸೆನೂ ಹಾಕಿಟ್ಟಿದ್ದೀನಿ, ಚಟ್ನಿ is ready. ರೀ ಬರ್ರಿ, ಟೇಸ್ಟ್ ಹೆಂಗಾಗಿತ್ತು? ನಮ್ಮ ಮನೇಲಿ ಇದೇ ಫಸ್ಟ್ ಟೈಮ್ ತಿಂತಾ ಇರೋದು, ನಾನು ತಿಂದಿದ್ದೀನಿ ಲೆಕ್ಕ ಇಲ್ದೆ ಮೂಲಂಗಿ ಸೊಪ್ಪಿನ ಚಟ್ನಿ.
ಇದೇನು ಚಟ್ನಿ ಇದು? ಮೂಲಂಗಿ ಸೊಪ್ಪಿನ ಚಟ್ನಿ ಅಂತೆ ಫ್ರೆಂಡ್ಸ್.
ಅವರಂತೂ ಇದೇ ಫಸ್ಟು, ನಾನು ತಿಂತಾನೆ ಇರ್ತೀನಿ.
ನಾನು ಫಸ್ಟ್ ಟೈಮ್ ತಿನ್ನೋತೀನಿ ನಾನು, ನಂಗೆ ಗೊತ್ತಿಲ್ಲ ಟೇಸ್ಟ್ ಹೆಂಗೈತೆ ನೋಡಿ ಹೇಳ್ತೀನಿ ನಿಮಗೂ, ಮಾಡ್ಕೊಂಡು ತಿನ್ನಿರಿ.
ನಿಜಾನೇ ಹೇಳ್ಬೇಕು, ಸುಳ್ಳು ಹೇಳ್ಬಾರ್ದು.
ನಿಜನೇ ಚೆನ್ನಾಗೈತೆ.
ಮಾಮೂಲಿ ಚಟ್ನಿ ಥರ ಅಂತ
ಇಲ್ಲ ಇಲ್ಲ, ಇದೇನೋ ಬೇರೆ ಥರ ಅನಿಸ್ತಾ, ಆದರೆ ಚೆನ್ನಾಗೈತೆ, ತಿನ್ನೋಕೆ ಟೇಸ್ಟ್ ಐತೆ. ಒಂಥರ ಖಾರ ಉಪ್ಪು ಚೆನ್ನಾಗೈತೆ, ಸೂಪರಾಗೈತೆ. ಸ್ವೀಟ್ ಅಂತೂ ಇರಲ್ಲ, ಮತ್ತೆ ಸ್ವೀಟ್ ತಿನ್ನೋ ಸ್ವೀಟ್ ತಿನ್ನೋರು ಇರ ಇದು ಮಾಡಬೇಡ್ರಿ.
ನಾನು ಸ್ವೀಟ್ ಹಾಕಲ್ಲ, ಹಾಗಾಗಿ
ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಸೂಪರ್ ಆಗೈತೆ, ಚೆನ್ನಾಗೈತೆ. ಅರ್ಜೆಂಟಿಗೆ ಮಾಡ್ಕೊಡ್ಬೋದಲ್ಲ, ಅರ್ಜೆಂಟಿಗೂ ಮಾಡ್ಕೊಡ್ಬೋದಂತೆ.
ನಾನು ಕಾಲು ಗಂಟೆಲಿ ಇವಾಗೆಲ್ಲ ಚಟ್ನಿಗೂ ಜೋಡಿಸ್ಕೊಂಡು ದೋಸೆನೂ ಹಿಟ್ಟು ರೇ ಅರ್ಜೆಂಟ್ ಹಿಟ್ಟು ಇದು ರೆಡಿ ಮಾಡಿ, ನಾನೇನು ಅಕ್ಕಿ ನೆನೆಸಿದ್ದಲ್ಲ, ಇದು ದಿಢೀರ್ ದೋಸೆ.
ಸರಿ ಫ್ರೆಂಡ್ಸ್, ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬಾಯ್.
ಬಾಯ್.